ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇನ್ನು ಇವತ್ತು ಬಂದುಬಿಟ್ಟು ಸುಮಾರು ಜನ ಡಿಸೈನ್ಸ್ ಅಂದರೆ ನಾನು ಕಳೆದ ಒಂದು ವೀಡಿಯೋ ಮಾಡಿದ್ದೆ ಡಿಸೈನ್ಸ್ ಬಗ್ಗೆ, ಸ್ವಲ್ಪ ದೊಡ್ಡ ದೊಡ್ಡ ಮಿಷಿನ್ನು ಡಿಸೈನ್ಸ್ DST format ಮಿಷಿನ್ದು ವಿಡಿಯೋ ಮಾಡಿದ್ದೆ. ಸುಮಾರು ಜನ ನನಗೆ ಉಷಾ ಮಿಷಿನ್ಸ್ ಡಿಸೈನ್ಸ್ ಬೇಕು ಅಂತ ಸುಮಾರು ಜನ ಕಮೆಂಟ್ ಮಾಡಿದ್ರಿ, ಹಾಗೆ ಫೋನ್ ಕೂಡ ಮಾಡಿದ್ರಿ. ಸೊ ನಾನು ನಂಬರ್ನ ಹಾಕಿದ್ದೆ, ಬಟ್ ಅಲ್ಲಿ ಉಷಾ ಮಿಷಿನ್ಸ್ ಡಿಸೈನ್ಸ್ ಇರಲಿಲ್ಲ, ತುಂಬ DST format ಇದ್ದಿದ್ದು. ಇನ್ನು ನೀವು ಉಷಾ ಮಿಷಿನ್ 550 ಪರ್ಚೇಸ್ ಮಾಡ್ತೀರಲ್ವಾ, ಆವಾಗ ನಿಮಗೆ ಒಂದಷ್ಟು ಡಿಸೈನ್ಸ್ನ ಕೊಡ್ತಾರೆ. ಸೊ ಅದು ಬಂದುಬಿಟ್ಟು ಕೆಲವ್ರು ಏನು ಮಾಡ್ತಾರೆ, ಸೊ ಅದು ಚಿಕ್ಕ ಚಿಕ್ಕದಿರುತ್ತೆ. ಸೊ ಉಷಾ ಮಿಷಿನ್ಸ್ ಫ್ರೇಮ್ ಚಿಕ್ಕದಲ್ವಾ, ಸೊ ಅದು ತಕ್ಕನಾಗಿರುತ್ತೆ. ಸೊ ಎಲ್ಲೋ ಒಂದು ಕಡೆ ಕೆಲವರು ತುಂಬ ಹಳೆಯ ಡಿಸೈನ್ಸು ಚೆನ್ನಾಗಿಲ್ಲ, ಆವವೇ ಇದ್ದಾವೆ ಅಂತ ಹೇಳ್ತಾ ಇರ್ತಾರೆ. ಸೊ ಉಷಾ ಮಿಷಿನ್ಸ್ ಡಿಸೈನ್ಸ್ನ ಪರ್ಚೇಸ್ ಮಾಡ್ತಾ ಇರ್ತಾರೆ, ಹುಡುಕ್ತಾ ಇರ್ತಾರೆ, ಬೇರೆ ಬೇರೆ ಇದರಲ್ಲಿ ಹೈ ಆ್ಯಪ್ಗಳಲ್ಲಿ ನೋಡ್ತಾ ಇರ್ತಾರೆ. ಬಟ್ ಉಷಾ ಮಿಷಿನ್ಸು ಡಿಸೈನ್ಸು ಸಿಗೋದು ತುಂಬಾ ಕಷ್ಟ. ಯಾಕಂದರೆ ತುಂಬ ಚಿಕ್ಕ ಫ್ರೇಮಿಗೆ ಮಾಡಬೇಕಾಗತ್ತೆ, ಚಿಕ್ಕ ಚಿಕ್ಕ ಡಿಸೈನ್ಸು. ನೀವೇನೋ 550 ತೊಗೊಂಡಿದ್ರೆ ಎರಡು ಭಾಗ ಮಾಡಿ ಹಾಕ್ಕೊಳ್ಬೇಕಾಗತ್ತೆ, ಒಂದು ವೇಳೆ 450 ಇದ್ದರೆ ನಾಲ್ಕು ಭಾಗ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಈ ಡಿಸೈನ್ಸ್ ನಾನು ನಿಮಗೆ ತೋರಿಸ್ತಾ ಇರೋದು ಬಂದುಬಿಟ್ಟು 450ಗೆ ಹಾಗೆ 550ಗೂ ಕೂಡ ಎರಡಕ್ಕೂ ಕೂಡ ಉಪಯೋಗ ಆಗುತ್ತೆ ಈ ಡಿಸೈನು. ಸೊ ಇದು ಬಂದುಬಿಟ್ಟು ನಿಮಗೆ ನಾಲ್ಕು ನಾಲ್ಕು ಭಾಗ ಬರುತ್ತೆ. ನೀವು 550ಗೂ ಯೂಸ್ ಮಾಡ್ಬೋದು, 450ಗೂ ಕೂಡ ಯೂಸ್ ಮಾಡ್ಕೊಳ್ಬೋದು ಡಿಸೈನ್ಸು. ಸುಮಾರು ಜನ ಕೇಳ್ತಾ ಇದ್ರಿ ಡಿಸೈನ್ಸು, ನನಗೆ ಉಷಾ ಮಿಷಿನ್ಸ್ ಬೇಕು, ಉಷಾ ಮಿಷಿನ್ ಬೇಕು ಅಂತ ಹೇಳಿಬಿಟ್ಟು. ಹಾಗಾಗಿ ಈ ಸಲ ನಾನು ಹಾಗೂ ಕೂಡ ಕೆಲವ್ರಿಗೆ ಹೇಳಿದ್ದೆ, ಸೊ ಉಷಾ ಮಿಷಿನ್ಗೆ ಹೇಳಿದ್ದೀವಿ ಡಿಸೈನ್ಸು ಪರ್ಚೇಸ್ ಆದಮೇಲೆ ನಾನು ನಿಮಗೆ ಹೇಳ್ತೀನಿ ಅಂತ ಹೇಳಿಬಿಟ್ಟು. ಹಾಗಾಗಿ ಸೊ ಬಂದಿದೆ ಡಿಸೈನ್ಸು. ಸೊ ನಿಮ್ಗೆ ಹಾಗೆ ಮುಂದೆ ಹೇಳ್ತಾ ಹೋಗ್ತೀನಿ ಏನೇನು ಡಿಸೈನ್ಸ್ ಇದೆ, ಎಷ್ಟೆಷ್ಟಿದೆ, ಎಷ್ಟು ಅಮೌಂಟ್ ಆಗುತ್ತೆ ಅಂತ ಕೂಡ ಫಸ್ಟ್ ನಿಮಗೆ ಅದನ್ನು ಹೇಳ್ತಾ ಹೋಗ್ತೀನಿ. ಸೊ ನಿಮ್ಗೆ ಬೇಕು ಅಂದರೆ ಪರ್ಚೇಸ್ನ ಮಾಡ್ಕೊಳ್ಳಿ. ಸೊ ಹೊಸ ಹೊಸ ಡಿಸೈನ್ಸು ಓಕೆನಾ, ನಿಮಗೆ ಆರಾಮಾಗಿ ಹಾಕ್ಕೊಳ್ಬೋದು. ನಿಮಗೆ ಹೊಸ ಹೊಸ ಡಿಸೈನ್ಸ್ ಇವಾಗೆಲ್ಲ ಕಸ್ಟಮರ್ಸ್ ಬರ್ತಾ ಬರ್ತಾ ತುಂಬ ಹೊಸ ಹೊಸ ಡಿಸೈನ್ಸ್, ಒಳ್ಳೊಳ್ಳೆ ಡಿಸೈನ್ಸ್ನ ಕೇಳ್ತಾರೆ. ಹಂಗಾಗಿ ನೀವು ಹಾಕೊಳ್ಳಿ, ತುಂಬ ಚೆನ್ನಾಗಿದ್ದಾವೆ ಡಿಸೈನ್ಸು, ಹೊಸ ಹೊಸ ಡಿಸೈನು. ನೀವು ದಿನ ಒಂದೊಂದು ಹೊಸ ಹೊಸ ಡಿಸೈನ್ನ ಹಾಕ್ತಾ ಹೋಗಿ. ಸೊ ಓಕೆನಾ. ಸೊ ಅದಕ್ಕೂ ಮುಂಚೆ ವಿಡಿಯೋನ ನೀವು ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಪ್ಲೀಸ್ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೊಟ್ಟು ಸೊ ವಿಡಿಯೋನ ಪೂರ್ತಿ ನೋಡಿ, ಕ್ಲಿಯರಾಗಿ ಅರ್ಥ ಆಗುತ್ತೆ. ಸುಮ್ಮನೆ ಅರ್ಧ ನೋಡ್ಬಿಡ್ತೀರಾ, ಆಮೇಲೆ ನೀವು ಏನೂ ಇಲ್ಲ ಅಂತ ಬಂದ್ಬಿಟ್ಟು ಕಮೆಂಟ್ ಮಾಡಿಬಿಡ್ತೀರಾ. ಕ್ಲೀನಾಗಿ ನೋಡಿದ್ರೆ ಅಲ್ವಾ ನಿಮಗೆ ವಿಡಿಯೋ ಗೊತ್ತಾಗೋದು ಎಷ್ಟು ಹೇಳ್ತಾ ಇದ್ದಾರೆ ಪ್ರೈಸು ಅಂತ ಹೇಳಿಬಿಟ್ಟು. ಸುಮಾರು ಜನ DST ಫಾರ್ಮೆಟ್ಗೆ ಡಿಸೈನ್ಸ್ಗಳು ಬೇಜಾನ್ ಸಿಗ್ತಾ ಇದೆ, ಬಟ್ ಉಷಾಗೆ ಸಿಗ್ತಾ ಇಲ್ಲ. ಹಾಗಾಗಿ ಸೊ ಇವತ್ತು ನಿಮಗೆ ಉಷಾದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಫಸ್ಟ್ ಡಿಸೈನ್ನ ನೋಡ್ಬಿಡೋಣ, ನಿಮ್ಗೆ ಅದು ಆದಮೇಲೆ ನಿಮಗೆ ಕ್ಲಿಯರಾಗಿ ಏನು ಅಂತ ನಿಮಗೆ ಹೇಳ್ತೀನಿ.
ಇನ್ನು ಇವಾಗ ನಿಮಗೆ ತೋರಿಸ್ತಾ ಇರೋ ಡಿಸೈನ್ಸ್ ಬಂದುಬಿಟ್ಟು ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಇದಂತೂ ಉಷಾ ಮಿಷಿನ್ಗೆ ಹೇಳಿ ಮಾಡಿಸ್ದಂಗಿದೆ. ಯಾಕೆ ಗೊತ್ತಾ? ಯಾಕಂದರೆ ಸುಮಾರು ಜನ ಉಷಾ ಮಿಷಿನಲ್ಲಿ ಸೊ ಡಿಸೈನ್ಸು ಅವ್ರು ಕೊಡೋದು ಸ್ವಲ್ಪ ತುಂಬ ಕಮ್ಮಿ ಇರುತ್ತೆ, ಅಂದರೆ ತುಂಬ ಡಿಸೈನ್ಸ್ ಅಷ್ಟು ಚೆನ್ನಾಗಿರೋದಿಲ್ಲ ಅಂತ ಸುಮಾರು ಜನ ಹೇಳ್ತಾ ಇರ್ತಾರೆ. ಸೊ ನಮಗೂ ಸುಮಾರು ಜನ ಹೇಳಿದರು, ಇನ್ನು ಅವ್ರು ಕೊಟ್ಟಿದ್ದೇ ಕೊಟ್ಟಿರ್ತಾರೆ, ಹೊಸ್ದಾಗಿ ಯಾವುದು ಕೊಟ್ಟಿರೋದಿಲ್ಲ, ಇನ್ನು ಚೆನ್ನಾಗಿರೋದಿಲ್ಲ ಅಂತ ಸುಮಾರು ಜನ ಹೇಳ್ತಾಯಿದ್ರು. ಇನ್ನು ಇದೇ ನನ್ನ ಫಾರ್ಮೆಟಲ್ಲಿ ಬಂದುಬಿಟ್ಟು ದೊಡ್ಡ ಮಿಷಿನ್ಗೆ DST ಫಾರ್ಮೆಟಲ್ಲಿ ಬಿಟ್ಟಿದ್ದೆ. ಬಟ್ ಅದು ಬಂದುಬಿಟ್ಟು ಸುಮಾರು ಜನರಿಗೆ ಉಷಾ ಮಿಷಿನಲ್ಲಿ ಕೊಡಿ, ಉಷಾ ಮಿಷಿನಲ್ಲಿ ಕೊಡಿ, ನಮಗೆ ಉಷಾ ಮಿಷಿನ್ ಡಿಸೈನ್ಸ್ ಬೇಕು ಅಂತ ಸುಮಾರು ಜನ ಕಾಲ್ ಮಾಡಿದ್ರಿ. ಬಟ್ ನಾನು ಅವಾಗ ತೆಗೆದು ಬಿಟ್ಟಿದ್ದು ಬಂದುಬಿಟ್ಟು DST format ದೊಡ್ಡ ಮಿಷಿನ್ಗೆ, ಅಂದರೆ ಡಬಲ್ ಹೆಡ್ಡು ಸಿಂಗಲ್ ಹೆಡ್ ಮಿಷಿನ್ಗಳಿಗೆ. ಇನ್ನು ಇವಾಗ ಬಂದುಬಿಟ್ಟು ನಿಮಗೆ ನೋಡಿ ಉಷಾದಲ್ಲಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿದ್ದಾವೆ ಡಿಸೈನ್ಸ್ ಅಂದರೆ ನೀವು ಮಿನಿಮಮ್ 400ರಿಂದ ಇಲ್ಲಾಂದರೆ 300ಲ್ಲೂ ಸ್ವಲ್ಪ ಸಣ್ಣ ಸಣ್ಣ ಡಿಸೈನ್ಸ್ ಇದ್ದಾವೆ, ನೀವು ಹುಡುಕಿ ಹಾಕ್ಕೊಳ್ಬೇಕಾಗತ್ತೆ. 300ರಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ. ನೋಡಿ ದೊಡ್ಡ ದೊಡ್ಡ ಡಿಸೈನ್ಸ್ ಬೇಕಾದ್ರೂ ಇದೆ. ಇನ್ನು ಬೋಟ್ ನೆಕ್ಕಲ್ಲಿ, ಸ್ಕ್ವಯರ್ ಶೇಪಲ್ಲಿ, ರೌಂಡ್ ಶೇಪಲ್ಲಿ ತುಂಬ ಚೆನ್ನಾಗಿರುವಂತಹ ಡಿಸೈನ್ಸ್ ಇದ್ದಾವೆ ನೋಡಿ. ಇವಾಗ ಇದನ್ನ ನೀವು ಕಣ್ಣು ಮುಚ್ಕೊಂಡು 500 ರೂಪಾಯಿಗೆ ಹಾಕ್ಕೊಡ್ಬೋದು. ಇನ್ನು ನೀವು ಉಷಾ ಮಿಷನಲ್ಲಿ ಬುಟ್ಟ ಬುಟ್ಟಾಸ್ ಬೇಕಾದರೂ ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಇನ್ನು ನಿಮಗೆ ಪೆಂಡೆಂಟ್ ಬೇಕು ಅಂದರೆ ಅದು ಕೂಡ ಇದೆ, ಯಾಕಂದರೆ ಬಂಚಸ್ ಎಲ್ಲ ಕಟ್ತಾರಲ್ವ, ಅದಕ್ಕೂ ಬೇಕಾದ್ರೆ ನೀವು ಹಾಕಿ ಕೊಡ್ಬೋದು. ಸೊ ಅದು ಕೂಡ ಅವೈಲಬಲ್ ಇರುತ್ತೆ ನಿಮಗೆ. ಇನ್ನು ಕಂಪ್ಯೂಟ್ರಲ್ಲಿ ಸೆಟ್ ಮಾಡ್ಕೊಳ್ಳೋಕೆ ಬರೋರಿಗೆ ತುಂಬ ಈಸಿ ಮೆಥಡ್ ಇದು. ಇನ್ನು ಕಂಪ್ಯೂಟ್ರಲ್ಲಿ ಸೆಟ್ ಮಾಡ್ಕೊಳ್ಳೋಕೆ ಬರ್ದೇ ಇರೋರು ಹಾಗೆ ಹಾಕ್ಕೊಳ್ಬೋದು. ಇದು ಬಂದ್ಬಿಟ್ಟು ನಿಮಗೆ 4-4 ಸೆಟ್ಟು, 2-2 ಸೆಟ್ ಬರುತ್ತೆ. ನೀವು ಜೋಡಣೆ ಮಾಡಿಕೊಂಡು ಹಾಕ್ಕೊಳ್ಬೇಕಾಗತ್ತೆ ಉಷಾ ಮಿಷಿನ್ಗೆ. ಇನ್ನು ನೀವು ದೊಡ್ಡ ಮಿಷಿನಲ್ಲಾದರೆ ಆರಾಮಾಗಿ ಒಂದೇ ಸೆಟ್ ಫುಲ್ಲು ಬಂದುಬಿಡುತ್ತೆ, ಬ್ಯಾಕ್ ಫುಲ್ಲು. ಉಷಾ ಮಿಷಿನ್ ನೀವು ಎರಡೆರಡು ಭಾಗ ಮಾಡಿ ಹಾಕ್ಕೊಳ್ಬೇಕು. ನೀವು ನೋಡ್ತಾ ಇರ್ಬೋದು ಡಿಸೈನ್ಸ್ ಮಾತ್ರ ಅಲ್ಟಿಮೇಟ್ ಆಗಿದೆ, ಸಖತ್ತಾಗಿದೆ ಡಿಸೈನ್ಸು ಉಷಾ ಮಿಷಿನ್ಗೆ. ಆರಾಮಾಗಿ ನೀವು ಬೈ ಮಾಡ್ಕೊಳ್ಳಿ, ಪರ್ಚೇಸ್ ಮಾಡ್ಕೊಳ್ಳಿ. ಹೊಸ ಹೊಸ ಡಿಸೈನ್ಸ್ ಬೇಕು ಅಂತ ಅಂದರೆ 1000 ಡಿಸೈನ್ಸ್ ಇರುತ್ತೆ ನಿಮಗೆ. ಇದು ಟೋಟಲಿ ಬಂದ್ಬಿಟ್ಟು ನಾನಿವಾಗ ಏನು ತೋರಿಸ್ತಾ ಇದ್ದೀನೋ ಇವೆಲ್ಲ ಉಷಾ ಮಿಷಿನ್ಸ್ ಡಿಸೈನ್ಸು ತುಂಬ ಚೆನ್ನಾಗಿದೆ. ಮತ್ತು ಇದು ಬಂದ್ಬಿಟ್ಟು ನಿಮಗೆ ನ್ಯೂ ಡಿಸೈನ್ಸು, ಆರಾಮಾಗಿ ನೀವು ಪರ್ಚೇಸ್ ಮಾಡಿ ಹಾಕ್ಕೊಳ್ಬೋದು. ಎಲ್ಲೂ ಕೂಡ ಈ ಥರ ಡಿಸೈನ್ಸ್ ಖಂಡಿತವಾಗ್ಲೂ ಸಿಗೋದಿಲ್ಲ, ಯಾಕಂದರೆ ಉಷಾ ಮಿಷಿನ್ಗೆ ತುಂಬ ಚಿಕ್ಕ ಡಿಸೈನ್ಸ್ಗೆ ಅಡ್ಜಸ್ಟ್ ಮಾಡಿ ಹಾಕೋದು ತುಂಬ ಕಷ್ಟ. ಎಂತೆಂಥ ಡಿಸೈನ್ಸ್ ಇದ್ದಾವೆ ನೋಡಿ, ತುಂಬ ದೊಡ್ಡ ಡಿಸೈನ್ಸು, ಚಿಕ್ಕ ಡಿಸೈನ್ಸು. ಉಷಾ ಮಿಷಿನ್ ನೀವು ಇದನ್ನು ತೋರಿಸ್ಬಿಟ್ರೆ ಡಿಸೈನು ಜನ ಕಸ್ಟಮರ್ಸ್ ಅಂತೂ ಸಿಕ್ಕಾಪಟ್ಟೆ ಖುಷಿ ಪಟ್ಬಿಡ್ತಾರೆ. ನಿಮಗೆ 1,500-2,000 ಒಳಗಡೆನೂ ಇದೆ. ಸೊ ಜನ ಸಾಮಾನ್ಯವಾಗಿ ನಾನು ನೋಡೋ ಹಾಗೆ ಒಂದು 500, 600, 700 ಒಳಗಡೆನೆ ಅಮೌಂಟ್ನ ಹಾಕ್ಕೊಳ್ತಾರೆ. ನಿಮ್ಗೆ ಅದಕ್ಕಂತೂ ಬೆಸ್ಟ್ ಇದೆ. ನಿಮಗೆ 700ಲ್ಲೇ ಸೂಪರ್ ಆಗಿರುವಂತಹ ಡಿಸೈನ್ಸ್ ಇದೆ. ಸೊ ಬೇಗ ಬೇಗ ಪರ್ಚೇಸ್ನ ಮಾಡ್ಕೊಳ್ಳಿ.
ಇನ್ನು ನೋಡಿದ್ರಿ ಅಲ್ವಾ ನೀವು ಉಷಾ ಮಿಷಿನ್ ಡಿಸೈನ್ಸು. ಸೊ ಸುಮಾರು ಜನ ಉಷಾ ಮಿಷಿನ್ಸು ಹೊಸ ಹೊಸ ಡಿಸೈನ್ಸ್ನ ಕೇಳ್ತಾ ಇರ್ತಾರೆ, ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಳ್ತಾರೆ. ಕೆಲವು ಆ್ಯಪ್ಗಳಲ್ಲಿ ಉಷಾ ಮಿಷಿನ್ ಡಿಸೈನ್ಸು ಸಿಗೋದಿಲ್ಲ. ಸೊ ಹಾಗಾಗಿ ಸುಮಾರು ಜನ ಹಳಳೆ ಡಿಸೈನ್ಸಲ್ಲೇ ಮ್ಯಾನೇಜ್ ಮಾಡಿ ಹಾಕ್ತಾ ಇರ್ತಾರೆ. ಇನ್ನು ಯಾಕೆ ಯೋಚನೆ ಮಾಡ್ತೀರಾ, ಹೊಸ ಹೊಸ ಡಿಸೈನ್ಸ್ ಬಂದಿದೆ, ಹೊಸ ಹೊಸದಾಗಿ ಹಾಕಿ ಕಸ್ಟಮರ್ಗೆ ತೋರಿಸಿ. ಮತ್ತು ನಿಮಗೆ ಇದ್ರಲ್ಲಿ ಏನು ಅಂತ ಅಂದರೆ ನಿಮಗೆ ಕ್ಲಿಯರ್ ಆಗಿದೆ, ಅಂದರೆ ಫೋಟೋಸು ನಂಬರ್ಸ್ ಏನಿದೆ, ಸೊ ನೀವು ಅದ್ರಲ್ಲಿ ಹುಡುಕಿದ್ರು ಕೂಡ ಅದೇ ನಂಬರ್ ಇರುತ್ತೆ. ಸೊ ಇದು ತುಂಬಾ ಮೇನ್ ಇಂಪಾರ್ಟೆಂಟು. ಸುಮಾರು ಜನಕ್ಕೆ ನಂಬರೇ ಒಂದಿರುತ್ತೆ, ಡಿಸೈನೇ ಒಂದಿರುತ್ತೆ, ಅಲ್ಲಿ ಓಪನ್ ಮಾಡಿದಾಗಲೇ ಬೇರೆ ಥರ ಬರುತ್ತೆ. ಹಾಗಿರಬಾರ್ದು ಅಂತ ಹೇಳ್ಬಿಟ್ಟು ಕ್ಲಿಯರಾಗಿ ನಂಬರ್ನ ಕಟ್ಟಿ ಮೆನ್ಷನ್ನ ಮಾಡಿರ್ತೀವಿ. ನೀವು ಒಂದು ವೇಳೆ ಪೆನ್ ಡ್ರೈವಲ್ಲಿ ಹಾಕ್ಕೊಂಡಾಗ ಕರೆಕ್ಟಾಗಿ ನಂಬರ್ ಇರುತ್ತೆ. ಹಾಗೆ ನಿಮಗೆ ಫೋಟೋ ಇದೆ ಅಲ್ವಾ, ಇವಾಗ ನಾನು ನಿಮ್ಗೆ ಏನು ಫೋಟೋ ತೋರಿಸಿದೆ ಆ ಫೋಟೋ ಕ್ಲೀನಾಗಿದ್ದಾಗ ನೀವು ಕಸ್ಟಮರ್ಸ್ ಹಿಂಗೆ ತೋರಿಸಿದಾಗ ಅವ್ರು ಯಾವ್ದಾದ್ರು ಲೈಕ್ ಮಾಡಲಿ. ಸೊ ನೀವು ಅದನ್ನು ಆರಾಮಾಗಿ ಓಪನ್ ಮಾಡಿಬಿಟ್ಟು ಎಷ್ಟು ಸ್ಟಿಚ್ ಇದೆ ಅಂತ ಕಂಪ್ಯೂಟರ್ ಯೂಸ್ ಮಾಡೋರಿಗೆ ತುಂಬ ಯೂಸ್ ಆಗುತ್ತೆ. ಕಂಪ್ಯೂಟರ್ಲಿ ನೀವು ಯೂಸ್ ಮಾಡೋರಿದ್ರೆ ಆರಾಮಾಗಿ ಸ್ಟಿಚ್ ಎಷ್ಟಿದೆ ಅಂತ ನೋಡ್ಕೊಂಡು ನೀವು ಅಮೌಂಟ್ನ ಕೂಡ ಹೇಳ್ಬೋದು. ಸೊ ಒಂದು ಸ್ವಲ್ಪ ದಿವಸ ಯೂಸ್ ಮಾಡ್ತಾ ನಿಮಗೆ ಸ್ಟಿಚಸ್ ಎಷ್ಟಿದೆ, ಅಮೌಂಟ್ ಎಷ್ಟಾಗುತ್ತೆ, ಆಮೇಲೆ ಟೈಮ್ ಎಷ್ಟು ಹಿಡಿಯುತ್ತೆ ಅನ್ನೋದೆಲ್ಲ ನಿಮಗೆ ಕ್ಲಿಯರಾಗಿ ಗೊತ್ತಾಗ್ತಾ ಹೋಗುತ್ತೆ ಮುಂದೆ ಮುಂದೆ. ಸೊ ಅದಾದರೆ ನಿಮಗೆ ಏನಂದರೆ ಮೇನ್ ಡಿಸೈನ್ ನೋಡಿದ ತಕ್ಷಣ ಈ ಡಿಸೈನ್ ಇಲ್ಲಿದೆ ಅಂತ ನಮ್ಗೆ ಗೊತ್ತಾಗಬೇಕು. ಸೊ ನಮ್ಗೆ ಕ್ಲಿಯರಾಗಿರಬೇಕು. ಸುಮ್ಮನೆ ಎಲ್ಲೋ ಡಿಸೈನ್ ಇರುತ್ತೆ, ಎಲ್ಲೋ ಹುಡ್ಕೊಂಗಿರಬಾರ್ದು. ಸೊ ಒಂದರಿಂದ ಸೀರಿಯಲ್ವರೆಗೂ 1000ವರೆಗೂ ಇದ್ದಾಗ 968, 980. ಸೊ ಇದರ ನಂಬರ್ಗಳು ಸೆಲೆಕ್ಟ್ ಮಾಡಿದಾಗ ಸೊ ನಮ್ಗೆ ನಂಬರ್ ಫೋಟೋ ನೋಡಿದ ತಕ್ಷಣ ಈ ಡಿಸೈನ್ ಅಂತ ನಾವು ಆರಾಮಾಗಿ ಓಪನ್ ಮಾಡ್ಕೊಳ್ಳೋಕ್ಕೆ ತುಂಬ ಈಸಿ ಇರುತ್ತೆ. ಸೊ ಇದು ತುಂಬಾ ಮೇಯ್ನು. ಇದು ನಾವು ವರ್ಕ್ ಮಾಡಬೇಕಾದ್ರೆ ಇದು ತುಂಬಾ ಇಂಪಾರ್ಟೆಂಟ್ ನಮಗೆ. ಮೇಯ್ನ್ ನಾವು ಡಿಸೈನ್ಸ್ನ ಕನ್ಫ್ಯೂಸ್ ಮಾಡ್ಕೊಳ್ಬಾರ್ದು ಡಿಸೈನ್ ಹಾಕಬೇಕಾದ್ರೆ. ಸೊ ಮೇಯ್ನ್ ನಮಗೆ ಫ್ರೀ ಇರಬೇಕು ಮೈಂಡು, ಯಾಕಂದರೆ ನಾವೆಲ್ಲ ಇವೆಲ್ಲ ವರ್ಕ್ ಮಾಡಿರ್ತೀವಿ. ಸೊ ಹಾಗಾಗಿ ಆಮೇಲೆ ಸುಮಾರು ಜನ ಉಷಾ ಮಿಷಿನ್ಸ್ ಡಿಸೈನ್ಸ್ ಕೇಳಿ ಫೋನ್ ಮಾಡಿ, ಸೊ ಸುಮಾರು ಜನಕ್ಕೆ ನಾನು ಹೇಳಿದ್ದೆ ಕೂಡ, ಏನು ಬರುತ್ತೆ ನಾನು ಬಂದಮೇಲೆ ಹೇಳ್ತೀನಿ ಅಂತ ಕೂಡ ಹೇಳಿದ್ದೆ. ಸೊ ಇವಾಗ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ನಿಮ್ಗೆ ಏನಾದರೂ ಉಷಾ ಮಿಷಿನ್ಸ್ ಡಿಸೈನ್ಸ್ ಬೇಕು ಅಂದರೆ ಹೊಸ ಹೊಸ ಡಿಸೈನ್ಸು ಪರ್ಚೇಸ್ನ ಮಾಡ್ಕೊಳ್ಳಿ. ಟೋಟಲ್ 1000 ಡಿಸೈನ್ಸ್ ಇರುತ್ತೆ ನಿಮಗೆ. 1000 ಡಿಸೈನ್ಸ್ಗೆ 3500 ಆಗುತ್ತೆ. ಇನ್ನು 3500 ಬಂದುಬಿಟ್ಟು ಏನಕ್ಕಂದರೆ ನಿಮಗೆ ಡಿಸೈನ್ 1000 ಡಿಸೈನ್ಸ್ಗೆ 3 ರೂಪಾಯಿ ಅಷ್ಟೇ ಬೀಳೋದು ಒಂದು ಡಿಸೈನ್ಗೆ, ಓಕೆನಾ. ನೀವು ಆ್ಯಪಲ್ಲಿ ಎಲ್ಲೇ ಪರ್ಚೇಸ್ ಮಾಡಿದ್ರು ಕೂಡ 60 ರೂಪಾಯಿ, 50 ರೂಪಾಯಿ ಮಿನಿಮಮ್. ನಾವೇ ಓನಾಗಿ 50 ರೂಪಾಯಿ ಡಿಸೈನ್ ನಾವು ಪರ್ಚೇಸ್ ಮಾಡಿದ್ದೀವಿ. ಕೆಲವೊಬ್ರು ಡಿಸೈನ ತೊಗೊಂಬಂದು ತೋರಿಸ್ತಾರೆ. ಸೊ ಅದು ನಮಗೆ ಆ್ಯಪಲ್ಲಿ ಸಿಗುತ್ತೆ, ಕೆಲವು ಬೇರೆ ಕಡೆ ಸಿಗುತ್ತೆ. 50-50 ಅಂತ ಹೇಳ್ಬಿಟ್ಟು ನಾವು 50 ಮತ್ತು ಆ್ಯಪಲ್ಲಿ 60 ರುಪೀಸ್ನ ಪರ್ಚೇಸ್ ಮಾಡಿದ್ದೀನಿ. 60 ರುಪೀಸಲ್ಲಿದೆ, ಜಸ್ಟ್ 3 ರುಪೀಸಲ್ಲಿದೆ ಅಲ್ವಾ. ನಿಮಗೆ ಉಷಾ ಮಿಷಿನ್ ಡಿಸೈನ್ಸು ಸಿಗೋದು ತುಂಬಾ ಕಷ್ಟ. ಈ ಥರ ನೀವು ಬೇಕಾದರೆ ಇಲ್ಲಿ ಒಂದು ಡಿಸೈನ್ 3 ರುಪೀಸ್ ಬೀಳುತ್ತೆ, 1000 ಡಿಸೈನ್ಸ್ಗೆ 3000. ನಿನ್ನೆ ನಿಮಗೆ ಬಂದುಬಿಟ್ಟು ಪೆನ್ ಡ್ರೈವು ಎಲ್ಲ ನಾವು ಕೊರಿಯರ್ ಮಾಡ್ತೀವಿ ನಿಮಗೆ. ಯಾಕಂದರೆ ತುಂಬ ದೂರ ಊರಲ್ಲಿ ಇಲ್ಲೇ ಬಂದು ಪರ್ಚೇಸ್ ಮಾಡೋಕ್ಕಾಗಲ್ಲ. ನಿಮಗೆ ಒಂದು ಪೆನ್ ಡ್ರೈವ್ ಸಮೇತ ನಿಮಗೆ ನೀಟಾಗಿ ಡಿಸೈನ್ಸ್ನ ಹಾಕಿ ಫೋಟೋಸ್ನು ಕೂಡ ಪೆನ್ ಡ್ರೈವಲ್ಲಿ ಹಾಕಿಬಿಟ್ಟು ನಿಮಗೆ ಕೊರಿಯರ್ ಮಾಡ್ತೀವಿ, ಓಕೆನಾ. ನಿಮಗೆ ಕೊರಿಯರ್ ಚಾರ್ಜ್ ಎಲ್ಲ ಏನೂ ಇರೋಲ್ಲ. ನಿಮಗೆ 3500 ಫುಲ್ಲು ಸೆಟ್ ನಾನು ನಿಮಗೆ ಹೇಳ್ತಾ ಇರೋದು. ಎಲ್ಲಿಂದ ಎಷ್ಟು ದೂರ ಬೇಕಾದರೂ ಇರಲಿ, ನಿಮಗೆ ಶಿಪ್ಪಿಂಗು ಎಲ್ಲ ನಿಮಗೆ ಟೋಟಲ್ ಬಂದುಬಿಟ್ಟು 3500, ಓಕೆನಾ. ಸೊ ಇದು ನಿಮಗೆ ನಾನು ಹೇಳ್ತಾ ಇರೋದು. ಸುಮಾರು ಜನ ಉಷಾ ಮಿಷಿನ್ ಡಿಸೈನ್ನ ಕೇಳಿದ್ದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಈಸಿಯಾಗಿ ನೀವು ಪರ್ಚೇಸ್ ಮಾಡ್ಕೊಳ್ಳಿ, ತುಂಬಾ ಬೆಸ್ಟ್ ಇದೆ. 450ಗೂ ಕೂಡ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ನೀಟಾಗಿ ಸೆಟ್ ಮಾಡ್ಕೊಳಕ್ಕೆ ಬರಬೇಕು, ಯಾಕಂದರೆ ಸುಮ್ಮ ಸುಮ್ಮನೆ ಬರೋದಲ್ಲ, ಕ್ಲಿಯರಾಗಿ ಸೆಟ್ ಮಾಡ್ಕೊಳಕ್ಕೆ ಬರಬೇಕು ಉಷಾ ಮಿಷಿನಲ್ಲಿ. ಸೊ ಹಂಗಿದ್ರೆ ಆರಾಮಾಗಿ ಪರ್ಚೇಸ್ನ ಮಾಡ್ಕೊಳ್ಳಿ. ಕಂಪ್ಯೂಟರ್ ಸೆಟ್ ಮಾಡ್ಕೊಳ್ಳೋರು ಬರೋರ್ಗು ಇನ್ನೂ ತುಂಬಾ ಇದಿದೆ. ಸೊ ಸುಮಾರು ಜನ ಇವಾಗ ಹೇಳ್ತಾ ಇದ್ದೀನಿ ಇನ್ನೊಂದು ಸಲ ಕ್ಲಿಯರಾಗಿ, ನಿಮಗೆ 3500 ಬೀಳುತ್ತೆ full set. Single single designs ಕೊಡೋದಿಲ್ಲ, ಫುಲ್ ಸೆಟ್ಟಲ್ಲಿ ತೊಗೊಳ್ಬೇಕಾಗತ್ತೆ ನೀವು. ಒಂದು ಡಿಸೈನ್ ಬಂದ್ಬಿಟ್ಟು 3 ರುಪೀಸ್ ಬೀಳುತ್ತೆ. ಹಾಗೆ ನಿಮಗೆ ಪೆನ್ ಡ್ರೈವ್ ಕೂಡ, ನಿಮಗೆ ಪೆನ್ ಡ್ರೈವಲ್ಲಿ ನಾವು ನಿಮಗೆ ಎಲ್ಲ ಕೊರಿಯರ್ ಮಾಡಲಿಕ್ಕೆ ಫುಲ್ಲು ಟೋಟಲ್ ಚಾರ್ಜ್ ಬಂದುಬಿಟ್ಟು 3500 ರೂಪಾಯಿ ನಿಮಗೆ ಬೀಳುತ್ತೆ, ಓಕೆ. ನಾನು ನಿಮಗೆ ಡಿಸೈನ್ಸ್ ಬಂದುಬಿಟ್ಟು ಒಂದು ಡಿಸೈನ್ 3 ರುಪೀಸ್ ಅಂದರೆ 1000 ಡಿಸೈನ್ಸ್ಗೆ 3000 ಆಯಿತು, ಓಕೆನಾ. ಡಿಸೈನ್ಸ್ 3000. ಇನ್ನು ನಿಮಗೆ ಪೆನ್ ಡ್ರೈವ್ ಬಂದುಬಿಟ್ಟು 500 ರೂಪಾಯಿ. ತುಂಬ ಚೆನ್ನಾಗಿರೋ ಪೆನ್ ಡ್ರೈವು, ಯಾಕಂದರೆ ನಿಮಗೆ ಲೋಕಲಲ್ಲಿ 200-300 ಸಿಗೋವು ನಿಮ್ಗೆ ವರ್ಕ್ ಆಗಲ್ಲ, ಜಾಸ್ತಿ ವೈರಸ್ ಇರುತ್ತೆ. ಸೊ ತುಂಬ ಚೆನ್ನಾಗಿರೋ ಡಿಸೈನ್, ತುಂಬ ಚೆನ್ನಾಗಿರೋ ಪೆನ್ ಡ್ರೈವ್ ಅಂದರೆ 500 ರೂಪಾಯಿ ತೊಗೊಂಡ್ರೆ ಆಗುತ್ತೆ. ಇನ್ನು ನಿಮಗೆ ಕೊರಿಯರ್ ಮಾಡ್ತೀವಿ ನಾವು. ಸೊ ಟೋಟಲ್ ಪ್ಯಾಕೇಜ್ ನಿಮಗೆ 3500 ರೂಪಾಯಿಗೆ ನಿಮಗೆ ಸಿಗ್ತಾ ಇದೆ ಉಷಾ ಮೆಷಿನ್ಸ್ ಡಿಸೈನ್, ಓಕೆನಾ. ಸೊ ನಿಮ್ಗೆ ಇಷ್ಟ ಆಗಿದ್ರೆ ಪರ್ಚೇಸ್ನ ಮಾಡ್ಕೊಳ್ಳಿ. ತುಂಬ ಜನ ಕೇಳ್ತಾ ಇದ್ರಿ, ತುಂಬ ಈಗ ಡಿಸೈನ್ಸ್ ಅಂದಮೇಲೆ ನಮ್ಗೆ ಡಿಸೈನ್ಸ್ ಇರಬೇಕು ವರ್ಕ್ ಮಾಡಲಿಕ್ಕೆ. ಸುಮ್ಮನೆ ಯಾವುದೋ ಡಿಸೈನ್ಸ್ ತೊಗೊಂಡು ಬಂದು ಹಾಕೊಳ್ಳೋದಲ್ಲ. ನಾನು ತೋರಿಸ್ದೆ ಅಲ್ವಾ, ಎಷ್ಟು ಚೆನ್ನಾಗಿರೋ ಡಿಸೈನ್ಸ್ ಇದಾವಲ್ವಾ. ಸೊ ನಿಮಗೆ ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ಇನ್ನು ಡಿಸೈನ್ಸ್ ಬೇಕು ಅಂತಂದರೆ ನಾನು ನಿಮಗೆ PDF ಬೇಕಾದ್ರೂ ವಾಟ್ಸಪ್ಪಲ್ಲಿ ಸೆಂಡ್ ಮಾಡ್ತೀನಿ. ನೀವು ನಂಬರ್ನ ಕೊಟ್ಟಿರ್ತೀನಿ ಸ್ಕ್ರೀನ್ ಮೇಲೆ, ಈ ನಂಬರ್ಗೆ ನೀವು ಫೋನ್ ಮಾಡಿ. ನಿಮ್ಗೆ ಬೇಕು ಅಂದರೆ ನಮ್ಮ ಹತ್ರ PDF ಇರುತ್ತೆ, ನಿಮಗೆ PDF ನಾನು ನಿಮ್ಗೆ ಕಳಿಸ್ತೀನಿ. ನೀವು ಬೇಕಾದ್ರೆ ಫೋಟೋ ನೋಡ್ಕೊಂಡು ನೀವು ಪರ್ಚೇಸ್ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ವಾಟ್ಸಪ್ಪಲ್ಲಿ ಕಳಿಸ್ತೀನಿ ನಾನು. ನಿಮಗೆ ಇದರಲ್ಲೂ ನಾವು ಪೆನ್ಡ್ರೈವಲ್ಲೂ ನಿಮಗೆ ವಾಟ್ಸಪ್ ಅಂದರೆ ಪೆನ್ಡ್ರೈವಲ್ಲೂ ಕೂಡ ನಿಮಗೆ ಫೋಟೋನ ಹಾಕಿರ್ತೀವಿ, ವಾಟ್ಸಪ್ಪಲ್ಲೂ ಬೇಕಾದ್ರೆ ಕಳಿಸಿರ್ತೀವಿ. ನೀವು ಬೇಕಾದ್ರೆ ಸೇವ್ ಮಾಡಿಕೊಂಡು ಕಸ್ಟಮರು ತೋರಿಸ್ಕೊಳ್ಬೋದು. ತುಂಬ ಈಸಿ ಆಗುತ್ತೆ, ಇದು ಬೆಸ್ಟ್ ಇದು, ಓಕೆನಾ. ಆರಾಮಾಗಿ ನೀವು ಪರ್ಚೇಸ್ ಮಾಡಿಕೊಂಡು ಈ ಹೊಸ ಹೊಸ ಡಿಸೈನ್ಸ್ಗಳನ್ನ ಹಾಕಿ. ಸೊ ಉಷಾ ಮಿಷಿನ್ಗೆ ತುಂಬ ಕಮ್ಮಿ ಡಿಸೈನ್ ಸಿಗೋದು, ಸೊ ಸಿಕ್ಕಿದೆ, ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.